ನಮಸ್ತೆ. ಇವತ್ತಿನ ಸ್ಪೆಷಲ್ಲು ಗರಿಗರಿಯಾದ ಮಸಾಲೆ ಟುಕುಡಿ ಅಥವಾ ಶಂಕರ್ಪೋಳೆ ಅಂತ ಹೇಳ್ತಾರಲ್ಲ ಅದು. ಅದಕ್ಕೆ ನಾನೀಗ ಒಂದು ಕಪ್ ಆಗೋಷ್ಟು ಮೈದಾ ತಗೊಂಡಿದ್ದೇನೆ. ಇದು ಅರ್ಧ ಕಪ್ ಆಗೋಷ್ಟು ಚಿರೋಟಿ ರವೆ. ಚಿರೋಟಿ ರವೆ ಇಲ್ಲ ಅಂದರೆ ನಮ್ಮ ರೆಗ್ಯುಲರ್ ಉಪ್ಪಿಟ್ಟು ರವೆನ ಒಂದು ಮಿಕ್ಸಿಗೆ ಹಾಕಿ ಸ್ವಲ್ಪ ಸಣ್ಣ ಮಾಡಿಕೊಂಡ್ರೆ ಸರಿ. ಇದು ಅರ್ಧ ಕಪ್ ಆಗೋಷ್ಟು ಗೋಧಿ ಹಿಟ್ಟು. ಇದು ಬೆಣ್ಣೆನ ಕರಗಿಸಿಟ್ಕೊಂಡಿದ್ದೇನೆ. ಇದು ಒಂದು ಮೂರರಿಂದ ನಾಲ್ಕು ನೀರುಳ್ಳಿನ ಪೇಸ್ಟ್ ಥರ ಮಾಡಿಟ್ಕೊಂಡಿದ್ದೇನೆ. ಅದಾದಮೇಲೆ ಸ್ವಲ್ಪ ಸಕ್ಕರೆ, ಇದು ಕರಿಬೇವನ್ನು ಸಣ್ಣಗೆ ಹಚ್ಚಿ ಇಟ್ಕೊಂಡಿದ್ದೇನೆ, ಒಣಮೆಣಸು, ಉಪ್ಪು, ಇದು ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೇನೆ. ಇದರ ಬದಲು ನೀವು ಮೆಂತ್ಯ ಸೊಪ್ಪನ್ನು ಸ್ವಲ್ಪ ಸಾಕು, ತುಂಬ ಬೇಡ, ತುಂಬ ಹಾಕಿದರೆ ಕಹಿ ಬರುತ್ತೆ, ಅದನ್ನು ಸಣ್ಣಗೆ ಹಚ್ಚಿ ಹಾಕ್ಕೋಬೋದು. ಅದಾದಮೇಲೆ ಜೀರಿಗೆ, ಅದಾದಮೇಲೆ ಅದನ್ನು ಕರಿಲಿಕ್ಕೆ ಎಣ್ಣೆ. ಮೊದಲಿಗೆ ಒಂದು ಬೌಲಿಗೆ ಮೈದಾ, ರವೆ, ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಹಾಕ್ದೇನೆ ಬರೀ ಮೈದಾದಲ್ಲೂ ಇದನ್ನು ಮಾಡ್ಕೋಬೋದು. ಅದಾದಮೇಲೆ ನೀರುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಒಣಮೆಣಸಿನ ಪುಡಿ, ಉಪ್ಪು, ಸಕ್ಕರೆ, ಸಣ್ಣ ಕಚ್ಚಿರೋ ಕರಿಬೇವು. ಈಗ ಇದನ್ನೆಲ್ಲ ಈ ಕರಗಿಸಿರೋ ಬೆಣ್ಣೆ ಇದೆಲ್ಲ ಅದನ್ನು ಹಾಕಿ ಮೊದಲು ಮಿಕ್ಸ್ ಮಾಡ್ಕೋಬೇಕು. ನೀರುಳ್ಳಿಯಲ್ಲಿ ಜಾಸ್ತಿ ನೀರಿನ ಅಂಶ ಇರೋದ್ರಿಂದ ಇದಕ್ಕೆ ನಾವು ಎಕ್ಸ್ಟ್ರಾ ಜಾಸ್ತಿ ನೀರು ಹಾಕ್ಕೋಬೇಕಾಗೋದಿಲ್ಲ. ನಿಮಗೆ ಬೇಕು ಅಂತ ಅನಿಸಿದರೆ ಕೊನೆಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ನನಗೆ ಇದಕ್ಕೆ ಎಕ್ಸ್ಟ್ರಾ ನೀರೇನು ಬೇಕಾಗಲಿಲ್ಲ, ಪೂರಿ ಹಿಟ್ಟಿನ ಹದಕ್ಕೆ ಕಲಸಿ ಇಟ್ಕೊಂಡಿದ್ದೇನೆ. ಈಗ ಈಗ ಇದನ್ನು ಕಲಸಿಟ್ಬಿಟ್ಟು ಒಂದು ಹತ್ತು ನಿಮಿಷ ಆಗಿದೆ. ಒಂದು ಉಂಡೆ ತೊಗೊಂಡ್ಬಿಟ್ಟು ಇದರಿಂದ ಚಪಾತಿ ಥರ ಲಟ್ಟಿಸ್ಕೋಬೇಕು. ಸ್ವಲ್ಪ ಹಿಟ್ಟಲ್ಲಿ ಅದ್ಕೊಂಡು, ಇದು ಗೋಧಿ ಅಥವಾ ಮೈದಾ ಯಾವುದೂ ತೊಗೋಬೋದು, ಇದನ್ನು ಲಟ್ಟಿಸ್ಕೋಬೇಕು.
ಅದಾದಮೇಲೆ ಈ ಕಟ್ಟರಿಂದ ಕಟ್ ಮಾಡ್ಕೋಬೇಕು ಡೈಮಂಡ್ ಶೇಪಲ್ಲಿ. ಟುಕುಡಿ ಎಲ್ಲ ಒಂದೇ ಶೇಪಲ್ಲಿ ಇರಬೇಕು ಅಂತಾದರೆ ಈ ಈ ಥರ ಅರ್ಧ ಅರ್ಧ ಇರೋದನ್ನೆಲ್ಲ ತೆಗೆದುಬಿಟ್ಕೊಳ್ಳಿ ಮೊದಲೇ. ಇದೆಲ್ಲ ಬೇಡ, ತೆಗೆದಿಟ್ಕೊಂಡ್ಬಿಡಿ. ಈಗ ಇದನ್ನೆಲ್ಲ ನಿಧಾನಕ್ಕೆ ತೆಗೆದು ಒಂದು ತಟ್ಟೆಗೆ ಹಾಕ್ಕೊಳ್ಳೋದು. ಈಗ ತುಕುಡಿನ ಕಾಯಿಸಲಿಕ್ಕೆ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ ಬಾಣಲೆಯಲ್ಲಿ. ಎಣ್ಣೆ ಬಿಸಿ ಆದಮೇಲೆ ನಿಧಾನಕ್ಕೆ ಈ ಪೀಸಸನ್ನು ಹಾಕ್ಕೋಬೇಕು. ನಿಧಾನಕ್ಕೆ ಹಾಕಿ ಫ್ಲೇಮನ್ನು ಮೀಡಿಯಮ್ ಟು ಲೋ ಇಟ್ಕೋಬೇಕು. ಹೀಗೆ ಮಗ್ಚ್ತಾ ಇರಬೇಕು, ಇಲ್ಲಿರೋ ಒಂದು ಕಡೆ ಮಾತ್ರ ಕಪ್ಪಾಗೋಗುತ್ತೆ. ನಿಧಾನಕ್ಕೆ ಎಲ್ಲ ತೆಕ್ಕೋಬೇಕು. ಒಳ್ಳೆ ಕಲರ್ ಬಂದಿದೆಯಲ್ಲ, ನೊರೆನೂ ನಿಲ್ಲುತ್ತೆ, ಆಗ ತೆ ತೆಗೀರಿ. ನೊರೆನೂ ನಿಲ್ಲುತ್ತೆ, ಕಲರು ಚೆನ್ನಾಗಿ ಬ್ರೌನ್ ಕಲರ್ ಬರುತ್ತೆ, ಆಗ ತೆಗಿಬೇಕು. ಗರಿಯಾದ ಮಸಾಲ ತುಕುಡಿ ರೆಡಿ.